ನೋಡಿ ರೇ, ಯಾವ ತಟ್ಟೆನಲ್ಲಿ ಊಟ ಮಾಡ್ತಾರೆ ಅದರಲ್ಲೇ ಹೇಳಿದ್ರೆ ನಾನೇನು ಮಾಡೋಕ್ಕಾಗಲ್ಲ ಬಿಡಿ, ಇಟ್ಸ್ ಅಪ್ರಸ್ತುತ ಅದು.
ಇಮಿಡಿಯೇಟ್ಲಿ ರೇಪ್ ಮಾಡ್ತಾರೆ. ಅಲ್ಲ ಅಲ್ಲ, ಪರ್ಟಿಕ್ಯುಲರ್ ನಿಮ್ಮ ಫ್ಯಾಮಿಲಿ ಬಗ್ಗೆ ಇಮಿಡಿಯೇಟ್ಲಿ ರೇಪ್ ಮಾಡ್ತಾರೆ.
ಅದೇ ಹೇಳಿದ್ದೀನಲ್ಲ ಈಗ ಒಂದು ಲೈನಲ್ಲಿ, ನಮ್ಮ ಕಡೆ ಗಾದೆ ಇದೆ ಹಂಗೆ. ಹ್ಞೂ ಇವ ಏನು ಒಂದು ಎಲೆಕ್ಷನ್ ಗೆದ್ದಿದ್ದಾರೇನ್ರಿ? ಏನೋ ಪಾರ್ಟಿ ಸೇವೆ ಮಾಡಿದ್ದಾರೆ, ಜ ಲೀಡರ್ ಸೇವೆಗಳು ಮಾಡಿದ್ದಾರೆ ಅಂತ ಎಮ್ ಎಲ್ ಸಿ ಮಾಡಿದ್ದಾರೆ. ಇನ್ನು ಐದು ವರ್ಷ ಇರ್ತಾರೆ, ಮಾಡಲಿ. ಅದಾದಮೇಲೆ ಮುಂದಿನ ಸರಿ ಎಲೆಕ್ಷನ್ನಿಗೆ ಲೋ ಲೋಕಸಭಾ ಕೊಡ್ತಾರೋ ಅಸೆಂಬ್ಲಿ ಕೊಡ್ತಾರೋ ಅದು ಅವ್ರು ಬಿಟ್ಟು ವಿಚಾರ, ನನಗೇನಕ್ಕಿದೆ? He is not our party man. ಏನಾದರೂ ಅದು ಆಸ್ ಲೀಡರ್ ಆಫ್ ಆಪೋಸಿಷನ್ ಅವ್ರದ್ದು ಒಂದು ಸ್ಥಾನಮಾನ ಇದೆ. ಆ ಸ್ಥಾನಮಾನಕ್ಕೆ ಗೌರವ ಕೊಟ್ಕೊಂಡು ನೀವು ಸಕಾರಾತ್ಮಕವಾಗಿ ಟೀಕೆ ಮಾಡೋದು ಅಥವಾ ನಮ್ಮ ಪ್ರಶ್ನೆ ಮಾಡೋದು ಕೇಳಿದ್ರೆ we can we will answer. ನೀವು ವೈಯಕ್ತಿಕವಾಗಿ ವಿಚಾರ ತೊಗೊಳೋದು, ನಾವು ರಾಹುಲ್ ಖರ್ಗೆ ಸರಿ ಇದ್ದಾರೆ, priyank kharge ಸರಿ ಇಲ್ಲ, ನಮ್ಮ ನೋಡಿ ನಮ್ಮ ಎಲ್ಲ ಕುಟುಂಬದ ಬಗ್ಗೆ ಅವ್ರಿಗೆ ಗೊತ್ತಿದೆ, ಇದನ್ನು ಕೂಡ ಅವ್ರಿಗೆ ಗೊತ್ತಿದೆ, ನಾವು ಇಂಥದ್ರೆಲ್ಲ ಮಾಡೋದಿಲ್ಲ ಅಂತ.
ಅದೇ ಸರ್, ಇದು ಪರ್ಸನಲ್ ಆಯ್ತಾ ಅಂತ, ಯಾಕೆಂದ್ರೆ ನಿಮ್ಮ ಮನೆ ಹೊರಗಡೆನೆ ಇರೋರು ಯಾವಾಗಲೂ.
ಅದೇ ಈಗ ಪರ್ಸ್ನಲ್ ಅವ್ರಿಗೆ ಕೇಳಬೇಕಲ್ಲ, how can I answer for him? I am not his spokesperson, I am the government spokesperson.
Sir, ನಾವು ಬಿಜೆಪಿ ಬಂದದಕ್ಕೆ ಈ ಸ್ಥಾನಕ್ಕೆ ಬಂದೆ, ಇಲ್ಲಿದ್ರೆ ಅಲ್ಲಿದ್ರೆ ಇನ್ನು ಅಲ್ಲೇ ಇರ್ಬೇಕಾಯ್ತು ಅವ್ರ ಮನೆ ಮುಂದೆ ಅಂತ ಹೇಳಿದ್ರು.
ಹೌದು, ಈಗ ಈಗ ಏನಾಗ್ತದೆ ಸರ್, ಈಗ ನೀವು ಕ್ರಿಕೆಟರ್ ಆಗ್ಬೇಕಂತೀರ, ಟ್ರೈನಿಂಗ್ ಮಾಡ್ತೀರಾ, ಗಲ್ಲಿ ಕ್ರಿಕೆಟಿಂದಲೇ ಸ್ಟಾರ್ಟ್ ಮಾಡ್ತೀರಲ್ಲ, ಗಲ್ಲಿ ಕ್ರಿಕೆಟಿಂದ ಹೋಗ್ತೀರಾ, ಅಲ್ಲಿ ನಿಮ್ಮ ಡಿಸ್ಟ್ರಿಕ್ಟ್ ಸ್ಟೇಡಿಯಮಿಗೆ ಹೋಗ್ತೀರಾ, ಡಿಸ್ಟ್ರಿಕ್ಟ್ ಸ್ಟೇಡಿಯಮಿಂದ ಸ್ಟೇಟಿಗೆ ಆಡ್ತೀರಾ, ಸ್ಟೇಟ್ನಲ್ಲಿ ಚೆನ್ನಾಗಿ ಆಡಿದ್ರೆ ನ್ಯಾಷನಲ್ ಲೆವೆಲಿಗೆ ಜೇಶ ತಗೊತಾನೆ. ಆ ಸ್ಟೇಟ್ ಲೆವೆಲಿಗೆ ಬರೋ ತನಕ ಯಾರು ಮಾಡಿದ್ದು? ಹಾಂ, ಅದೆಲ್ಲ ಬಿಡಿ, ಅದು ಅದು ಅಪ್ರಸ್ತುತ ಸರ್. ಅದು ನಮಗೆ ಅವ್ರಿಗೆ ಒಳ್ಳೇದಾಗಲಿ, ಅವ್ರು ಏನು ಚೀಫ್ ಮಿನಿಸ್ಟರ್ ಬೇಕಾದರೂ ಆಗಲಿ, ನಮಗೇನು ಮಾಡೋದಿದೆ? I am the government spokesperson, I will speak as opposition leader. ಲಾಜಿಕ್ಕಾಗಿ ಮಾತಾಡಿ, ಸಕಾರಾತ್ಮಕವಾಗಿ ಟೀಕೆ ಮಾಡಿ, ಪಾಲಿಸಿ ಬಗ್ಗೆ ಕೇಳಿ, we will do. Illogical ಆಗಿ ಕೊಡಲೇಬೇಕು, ಮಾಡಲೇಬೇಕು, ಕಲಬುರ್ಗಿ ರಿಪಬ್ಲಿಕ್ಕು ಕೊಡ್ರಿ ಉತ್ತರ. ನಿಮ್ಮ ಮಣಿಕಂಠ ರಾಠೋಡು ಔಟ್ರೈಟ್ ಆಗಿ ನಮ್ಮ ಹೆಂಡತಿ ಮಕ್ಕಳನ್ನ ಮುಗಿಸ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಅದಕ್ಕೇನಾದರೂ ಉತ್ತರ ಇದೆಯಾ ನಿಮ್ಮ ಹತ್ರ? ನೀವೇನು ಮಾತಾಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೀರ ಹೇಳ್ತೀರಲ್ಲ, ಮುನಿರತ್ನ ಒಬ್ರು ದಲಿತ ಮಹಿಳೆಗೆ ಏನು ಮಾಡಿದ್ದಾರೆ ಅಂತ ನಿಮ್ದು ಎಫ್ ಎಸ್ ಎಲ್ ರಿಪೋರ್ಟ್ ಇದೆ ಅಲ್ಲ, ಏನಂತೀರ ಅದಕ್ಕೆ? ನಿಮ್ಮ ಪಾರ್ಟಿನಲ್ಲಿರೋರಿಗೆ ನೀವು ಪ್ರಶ್ನೆ ಮಾಡೋ ನೀವು ತಾಕತ್ತು ಇಟ್ಕೊಂಡಿಲ್ಲ. Priyank Kharge is very far, first ಅವ್ರದ್ದು ನೋಡೋಕೆ ಹೇಳಿ.
ನಿನ್ನೆ ವಿಜಯೇಂದ್ರ ಅವರು ಅಮಿತ್ ಶಾ ಅವ್ರನ್ನ ಕೂಡ ಭೇಟಿಯಾಗಿದ್ದಾರೆ ಸರ್. ಈ ವಿಚಾರದ ಬಗ್ಗೆನೂ ಕೂಡ
ನಾನು ಹೇಳಿದ್ದೀನಿ ರಿಪೋರ್ಟ್, ನನಗೆ ಗೊತ್ತಿಲ್ಲ ಯಾವ ವಿಚಾರದಂತ. ನನ್ನ ನಮ್ಮ ನನ್ನ ಬಲವಾದ ಮೂಲಗಳು ಏನು ಹೇಳ್ತವೆ ಅಂದರೆ, ಸ್ವಲ್ಪ ಇದ್ರದ್ದು ಚರ್ಚೆ ಆಗಿದೆ, ಬೇರೆದು ಚರ್ಚೆ ಆಗಿದೆ.
ಭೇಟಿ ಕೊಟ್ಟಿದ್ದಾರೆ.
ನಾನು ಹೇಳಿಲ್ಲವ ರಿಪೋರ್ಟ್ ಕಾರ್ಡ್ ಯಾರಿಗೆ ಎಷ್ಟು ಸರಿ ಬೈದಿದ್ದೀವಿ ಅಂತ. ಪರಿಣಾಮಕಾರಿಯಾಗಿ ಏನು ಸರ್ಕಾರಕ್ಕೆ ನೀವೇ ಹೇಳಿ, ಮೊನ್ನೆ ಕೌನ್ಸಿಲ್ ನಡೀತಲ್ಲ ಇವರೇ, ಸರ್ಕಾರಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಕೊಡ್ಲಿಕ್ಕೆ ಆಯ್ತಾ ಇವ್ರ ಕಡೆಯಿಂದ?
ಅಂದ್ರೆ ಅಸಮರ್ಥರ ಸರ್ ನೀವು ವಿಧಾನಸಭೆ ವಿಧಾನ ಪರಿಷತ್ತಲ್ಲಿ?
ನಾನು ಹೇಳಿದ್ದೀನಲ್ಲ, ಬಿ ಜೆ ಪಿಯವರು ಅಸಮರ್ಥ ನಾಯಕತ್ವವನ್ನು ಬೆಳೆಸಲಿಕ್ಕೆ ಗವರ್ನರ್ಗಳನ್ನು ಇಟ್ಕೊಂಡಿರೋದು. ಇವತ್ತಿಂದ ಅಲ್ಲ, ಮುಂಚೆಯಿಂದ ಹೇಳ್ತಾ ಇದ್ದೀರಲ್ಲ. ಇಲ್ಲಿ ಯಾರಿದ್ದಾರೆ ರೀ, ತೋರಿಸ್ಬಿಡಿ ನಮಗೆ.
ನಾಳೆ ತನಕ ಡೆಡ್ಲೈನ್ ಬೇರೆ ಕೊಟ್ಟಿದಾರಲ್ಲ ಸರ್ ಬಿಜೆಪಿ ಅವರು.
ನಾನು ಹೇಳಿದ್ದೀನಿ ಬರಲಿ, ಸ್ವಾಗತ ಕಲಬುರಗಿಗಲ್ಲ, ಬರಲಿ. ನಾನು ಹೇಳಿದ್ದೀನಲ್ಲ, ಅಲ್ಲಿ ನಮ್ಮ ಹುಡುಗರಿಗೂ ಹೇಳಿದ್ದೀನಿ, ಎಲ್ಲ ನಮ್ಮ ಸಂಘಟನೆದವರಿಗೂ ದಯವಿಟ್ಟು ಅವರಿಗೆಲ್ಲ ಸ್ವಲ್ಪ ಚೆನ್ನಾಗಿ ನೋಡಿ ನೋಡ್ಕೊಳ್ಳಿ. ಯಾಕಂದರೆ ಇಶ್ಯೂ ಬೇಸ್ಡ್ ಇರಬೇಕಲ್ಲ, ಮಾತಾಡಲಿಲ್ಲ ಅಂದರೆ ಬರೀ ಕಿರ್ಚಬೇಕಾಗತ್ತೆ.
ಸರ್, ಚೆನ್ನಾಗಿ ನೋಡ್ಕೊಳ್ಳೋದು ಯಾವ ರೀತಿ
ಈಗ ಈಗ ಇಲ್ಲ, ಏ ಇಲ್ಲಪ್ಪ ಹಂಗಲ್ಲ, ನೀವು ನೋಡಿ ಹಾಂ ನೀವೆಲ್ಲ ಹಿಂಗೆ ಹೇಳ್ತೀರ ಅಂದರೆ ಅವ್ರ ಕ್ಷೇಮಾಭಿವೃದ್ಧಿ ಅಪ್ಪ. ಯಾಕಂದರೆ ನೋಡಿ, ಲಾಜಿಕಲಿ ಹಿಂಗೆ ಮಾತಾಡಿದ್ರೆ ಜನನೂ ಕೇಳ್ತಾರೆ. ಈಗ ಯಾವುದೇ ರೀತಿಯಾದಂಥ ಸಾಕ್ಷಿ ಇಲ್ಲ, ದಾಖಲೆ ಇಲ್ಲ ಅಂದರೆ ಕೂಗೋದು ಜಾಸ್ತಿ ಆಗುತ್ತೆ. ಕೂಗೋದು ಜಾಸ್ತಿ ಆದಾಗ ಬಾಯಾರಿಕೆ ಆಗ್ತದೆ. ಅದಕ್ಕೆ ನಾನು ಹೇಳಿದ್ದೀನಿ ಕ್ಷೇಮಾಭಿವೃದ್ಧಿ, not in any other way.
ಅಂದ್ರೆ ಬರೀ ಕಾಫಿ ಟೀ ಅಷ್ಟೇ ಸರ್.
ಇಲ್ಲ ಬೇಡ, ಕಾಫಿ ಟೀ ಡ್ರಾಪ್ ಮಾಡಿದ್ದೀವಿ, ಎಳ್ನೀರು, ಮಜ್ಜಿಗೆ, ನೀರು.
ಸರ್, ಖರ್ಗೆ ಅವರ ಪುತ್ರ ಅಂತ ಹೇಳಿನೇ ಇಷ್ಟೊಂದು ಟಾರ್ಗೆಟ್ ಮಾಡ್ತಿದಾರ ಹೇಗೆ ಸರ್?
ಈಗ ನೋಡಿ, ಇದನ್ನು ನಿನ್ನೆ ಹೇಳಿದ್ರು, ನಿನ್ನೆ ಬಿ ಜೆ ಪಿಯವರು ಖರ್ಗೆ ಅವ್ರ ಪುತ್ರ ಇದ್ದಾನಂತಾನೆ ಮಂತ್ರಿ ಆಗಿದ್ದೀನಿ. ಈಗ I am extremely proud of my father. ನಾನಂತೂ ಅರ್ಜಿ ಹಾಕಿಲ್ಲ, ಹುಟ್ಟಿಲ್ಲ ಅಲ್ಲ. ಇವ್ರುಗಳಿಗೆ ಯಾಕೆ ಇವ್ರ ತಂದೆಯವ್ರ ಮೇಲೆ ಅಷ್ಟು ಗೌರವ ಇಲ್ಲ, ಪ್ರೀತಿ ಇಲ್ಲ? ವಿಜೇಂದ್ರ ಅವರೆಲ್ಲ ಭಾಳ ಸಂಘಟನೆಯಿಂದ ಬಂದ್ರ, ಎಷ್ಟು ಆರ್ ಎಸ್ ಎಸ್ ಶಾಖೆಗಳು ಅಟೆಂಡ್ ಆಗಿದ್ದಾರೆ ತೋರಿಸಿ, ಎಷ್ಟು ಜನ ಇದ್ದಾರೆ ರೀ? ಏ ಕುಟುಂಬ ರಾಜಕೀಯ ನಮ್ದ್ರಲ್ಲಿ ಜಾಸ್ತಿ ಇದೆಯಾ, ಬಿ ಜೆ ಪಿನಲ್ಲಿ ಇದೆಯಾ? ಚೆಕ್ ಮಾಡಿ ನೋಡಿಬಿಟ್ರಿ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಇವ್ರಿಗೆಲ್ಲರಿಗೂ ಡಿ ಎನ್ ಎ ಟೆಸ್ಟ್ ಮಾಡೋಕೆ ರೆಡಿ ಇದ್ದೀನಲ್ಲ ನಾನು, ಉಚಿತವಾಗಿ ಮಾಡಿಸ್ತೀನಿ. ಇವ್ರು ತೊಗೊತಾ ಇಲ್ಲ, ಬಹುಶಃ ಅವರಿಗೆ ಹೆದರಿಕೆ ಏನಾದರೂ ಗೊತ್ತಾಗ್ಬಿಡ್ತದ ಅಂತ ಬೇರೆದು. ಈಗ ಯಾವಾಗಲೂ ಖರ್ಗೆ ಅವರಿಂದಾನೆ ಆಗಿದ್ದಾರೆ ಖರ್ಗೆ, ಹೌದು ಅಪ್ಪ ನಾನು ಖರ್ಗೆ ಮಗ, ನಾನೇನೋ ಇಲ್ಲ ಅಂತ ಅನ್ನೋಕ್ಕಾಗ್ತದಾ? ಬ್ಯಾಟ್ ಹಿಡಿಲಾರ್ದವರಿಗೆ ನೀವು B C C I chairman ಮಾಡ್ತೀರಾ, ಇವರಿಗೆಲ್ಲರಿಗೂ ನೀವು ಬಿ ಸಿ ಸಿ ಅಲ್ಲ I C C, ಈಗ I C C chairman ಮಾಡ್ತೀರಾ?
I C C sir.
ಏನಿದೆ ರೀ? ಹಾಂ, ನಿಮಗೆ ಇದು ಈ ನೀವು ತೊಗೊಂಡ್ಬಿಡಿ, ನಿಮ್ಮದು ಫಸ್ಟ್ ಸಾಲು ಮೊದಲೇ ಸಾಲಿನಲ್ಲೇ ತೊಗೊಂಡ್ಬಿಡಿ, ಯಾರ್ಯಾರು ಏನೇನಿದಾರಂತ, ಎಮ್ ಎಲ್ ಸಿಗಳಿರ್ಬೋದು, ಎಮ್ ಎಲ್ ಎಗಳಿರ್ಬೋದು. ಹ್ಞೂ ಈಗ ನಾಲ್ಕು ಸರಿ ನಾನು ಚುನಾವಣೆ ಮಾಡಿದ್ದೀನಿ, ಮೂರು ಸರಿ ಗೆದ್ದಿದ್ದೀನಿ. ಈಗ ನಾವು ನಾವಾಗಿರ್ಬೋದು, ದಿನೇಶ್ ಗುಂಡೂರಾವ್ ಅವರಾಗಿರ್ಬೋದು, ಕೃಷ್ಣ ಬೈರೇಗೌಡರಾಗಿರ್ಬೋದು, ಯಾವತ್ತರ ಹೇಳಿದ್ದೀವ ಇಲ್ಲಪ್ಪ ನಾವು ನಮ್ಮ ತಂದೆಯವ್ರ ಹೆಸರು ಇಲ್ಲ ಅನ್ನೋದು ಬರ್ತಾ ಇರಲಿಲ್ಲ ಅಂತ. ಹೌದು, ಅವರು ಮಾಡಿದ್ದಾರೆ. ಅದು ಹೋಲಿಕೆ ಯಾವಾಗಲೂ ಇದ್ದೇ ಇರ್ತದೆ. ಆದರೆ ಅವ್ರು ಸಾಧನೆ ಮಾಡೋಷ್ಟು ನಾವು ಮಾಡೋಕ್ಕಾಗ್ತದ? ಇಂಪಾಸಿಬಲ್. ಖರ್ಗೆ ಸಾಹೇಬ್ರು ಮಾಡಿರೋದು ಅಚೀವ್ಮೆಂಟ್ಸು ನಾವು ಮಾಡೋಕ್ಕಾಗ್ತದ? ಇಲ್ಲ. ಬಟ್ ಹಾಗಂತ ನಾವೇನು ಮಾಡೇ ಇಲ್ಲ. ನಾವು we are not selected ಅಲ್ಲ, we are elected. B J ಪಿನಲ್ಲೂ ಎಲೆಕ್ಟೆಡ್ ಅಲ್ವಾ? ಅವ್ರು ಅವ್ರೇನಾದರೂ ಎಲೆಕ್ಟ್ ಆದರೆ ಅವರು ಇಲ್ಲ ಭಾಳ ಕ ಕೆಳಮಟ್ಟದಿಂದ ಬಂದವರು ಅಂತ, ನಾವಾದರೆ ಸೆಲೆಕ್ಟೆಡ್ ಅಂತ. ಹೆಂಗೆ ರಾಜನಾಥ್ ಸಿಂಗ್ ಮಗಂಗೆ ಹೆಂಗೆ ಟಿಕೆಟ್ ಸಿಕ್ತು? ಅವೆಲ್ಲನೂ ನಾವು ಚರ್ಚೆಗೆ ರೆಡಿ ಇದ್ದೀವಿ, ಅವ್ರು ಚರ್ಚೆಗೆ ರೆಡಿ ಇದ್ದಾರಾ ಕೇಳಿ. Okay sir, thank you.
Sir, English.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.